ಈಗ ಅವರ ಭಾವನೆ ಅರ್ಥ ನೋವು ಧರ್ಮಸ್ಥಳದ ವಿಚಾರ ನಮ್ಗೂ ನಾನು ಏನು ಹೇಳ್ತೀರಲ್ಲ ಇಂಥ ಡಿ ಕೆ ಶಿವಕುಮಾರ್ ನೂರು ಜನ ಇದ್ದಾರೆ ಅಂತ ಐ ಬಿಲೀವ್ ಇನ್ ಇಟ್ ಮಾತು ಬಿಡದ ಮಂಜುನಾಥ ಕಾಸು ಬಿಡದ ತಿಮ್ಮಪ್ಪ ಅದ್ರಲ್ಲಿ ನಂಗೆ ನಂಬಿಕೆ ಇರೋನು ಆ ಧರ್ಮಸ್ಥಳದ ಬಗ್ಗೆ ನಂಬಿಕೆ ಇರೋನು ಆ ದೇವಸ್ಥಾನದ ಬಗ್ಗೆ ನಂಬಿಕೆ ಇರೋನು ಧರ್ಮಾಧಿಕಾರಿ ಬಗ್ಗೆ ನಂಬಿಕೆ ಇರೋನು ಅವರ ಆಚಾರ ವಿಚಾರ ಎಲ್ಲ ಕೂಡ ನಮಗೆ ನಮಗೂ ಅರಿವಿದೆ ನಮಗೂ ಗೊತ್ತಿದೆ ಬಟ್ ಪರಿಸ್ಥಿತಿ ಏನಿದೆ ಅಂತ ಹೋಮ್ ಮಿನಿಸ್ಟರ್ ಹೇಳ್ತಾರೆ ನಾನು ಬಿಕಾಸ್ ಈಸ್ ಈ ಹೋಮ್ ಮಿನಿಸ್ಟರ್ ಇ ಎಸ್ ಗಾನ್ ವೆರಿ ಡೀಪ್ಲಿ ವಿ ನೋ ದಿಸ್ ಸಬ್ಜೆಕ್ಟ್ ಬಟ್ ವಾಟ್ ಮೇಡ್ ಮೇಡಸ್ ಹ್ಯಾಪನ್ ಯಾಕಿದಾಯ್ತು ನಿಮ್ಗಿನ್ನ ಜಾಸ್ತಿ ಇಲ್ಲಿ ನಾವು ಮಾತಾಡೋ ನಾಲ್ಕು ಜನ ಇಲ್ಲ ಲಕ್ಷಾಂತರ ಜನ ಭಕ್ತಾದಿಗಳು ಇವತ್ತು ಇಡೀ ದೇಶದಲ್ಲೇ ಎಲ್ಲೂ ಅಸ ಅನ್ನದಾಸೋಹ ಪ್ರಾರಂಭ ಮಾಡದೆ ಇದ್ದಾಗ ಅಲ್ಲಿ ಒಂದು ಪರಂಪರೆ ಪ್ರಾರಂಭ ಮಾಡಿದ್ದು ಕೂಡ ನಮಗೆ ಅರಿವಿದೆ ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ಕೂಡ ನೀವು ಡೋಂಟ್ ಲಿಂಕ್ ಇಟ್ ಟು ಎ ಪೊಲಿಟಿಕಲ್ ಆ್ಯಂಗಲ್ ಕಾಂಗ್ರೆಸ್ಸು ಕಾಂಗ್ರೆಸ್ ಹೈಕಮಾಂಡು ಯಾಕೆ ವೈ ಕಾಂಗ್ರೆಸ್ ವಿಲ್ ಇನ್ವಾಲ್ವ್ ಯಾವನೊಬ್ಬ ಬಂದು ಅಲ್ಲಿ ಇರೋಂಥ ಇಂಟರ್ನಲ್ ಪ್ರಾಬ್ಲಮ್ ಅಂತ ಬಂದು ಮಾಡಿ ಅವನು ಯಾವನೊಬ್ಬ ಬಂದು ಮಾಡಿದ್ದಾನೆ ಡೆಫಿನೆಟ್ಲಿ ನಿಮ್ಕಿನ್ನ ಜಾಸ್ತಿ ನಮ್ಮ ಪಾರ್ಟಿಲೇ ಕೂಡ ಇನ್ಕ್ಲೂಡಿಂಗ್ ಶಿವಲಿಂಗೇಗೌಡ ಇರ್ಬೋದು ನಮ್ಮ ರೈ ಇರ್ಬೋದು ರೈ ಇವರೆಲ್ಲ ಸೇರಿಕೊಂಡು ನಮ್ಮ ಪೊಲಿಟಿಕಲ್ ಪಾರ್ಟಿಲು ಕೂಡ ಸಿ ಎಲ್ ಪಿ ಮೀಟಿಂಗಲ್ಲಿ ವಿ ಆರ್ ವೆರಿ ಫರ್ಮ್ ದಟ್ ಆ ಧರ್ಮಸ್ಥಳದ ಗೌರವ ಏನಿದೆ ಧಾರ್ಮಿಕವಾದಂಥ ಗೌರವ ಯಾಕೆಂದರೆ ಭಕ್ತನಗೂ ಭಗವಂತನಿಗೂ ಇರೋಂಥ ಸಂಬಂಧದಲ್ಲಿ ಯಾವ ಸಂದರ್ಭ ಕೂಡ ನಾಶ ಆಗಬಾರ್ದು ಅವರು ಮೊದಲಿಂದ ಕೂಡ ಕಾಪಾಡ್ಕೊಂಡು ಬಂದಿದ್ದಾರೆ ಅವ್ರು ಮಾಡ್ತಾ ಇರೋಂಥ ಸೋಷಿಯಲ್ ಸರ್ವಿಸು ಅವ್ರು ಮಾಡ್ತಾ ಇರೋಂಥ ಧಾರ್ಮಿಕ ವಿಧಾನ ಅದ್ರ ಬಗ್ಗೆ ಯಾರಿಗೂ ಅನುಮಾನವೂ ಇಲ್ಲ ವಿ ಸ್ಟ್ಯಾಂಡ್ ವಿ ಸಪೋರ್ಟ್ ಕರ್ನಾಟಕ ಕಾಂಗ್ರೆಸ್ ಗೌರ್ಮೆಂಟ್ ಇಸ್ ಕಮಿಟೆಡ್ ಟು ಸ್ಟ್ಯಾಂಡ್ ಬೈ ದೇರ್ ಫಿಲಾಸಫಿಕಲ್ ವರ್ಕ್ ಅಂಡ್ ಧಾರ್ಮಿಕವಾದಂತಹ ವರ್ಕ್ ರಕ್ಷಣೆ ಕೊಡ್ಲಿಕ್ಕೆ ನಾವು ಬದ್ವಾಗಿದ್ದೀವಿ ಕೆಲವರು ಬಂದು ಹೇಳಿದ್ದಾರೆ ಕೋರ್ಟ್ ಅಲ್ಲಿ ಹೋಗಿ ಹೇಳಿದ್ದಾರೆ ಕೋರ್ಟ್ ಅಲ್ಲಿ ಹೇಳ ಸುಮ್ನೆ ಹೋಮ್ ಮಿನಿಸ್ಟರ್ ತೆಗೆದುಕೊಂಡು ಒಂದು ಸರ್ಕಾರ ಸುಮ್ಮನೆ ಸುಮ್ನೆ ಕೂತ್ಕೊಳ್ಳೋಕಾಗ್ತದೆ ದಟ್ ಅದೇ ಹಾನಿಸ್ಟರ್ ವಿಲ್ ರಿಪ್ಲೈ ಐ ಆಮ್ ಟೆಲಿಂಗ್ ಯು ಸ್ಟಿಲ್ ನವ್ ವಿ ನೋ ಧರ್ಮಸ್ಥಳದ ವೀರೇಂದ್ರೆಗಡೆ ಅವರಾಗಲಿ ಅವರ ಪರಂಪರೆ ಆಗಲಿ ಆ ದೇವಸ್ಥಾನ ಆಗಲಿ ಅವ್ರ ಧಾರ್ಮಿಕ ವಿಚಾರ ಆಗಲಿ ಧರ್ಮ ಆಗಲಿ ಅದ್ರ ಬಗ್ಗೆ ನಮಗೂ ಎಷ್ಟು ಕಾಳಜಿ ಇದೆ ಅದಕ್ಕಿನ್ನ ಒಂದು ರೌಂಡ್ ಜಾಸ್ತಿನೇ ಇದೆ ಅದು ಕೂಡ ತಮ್ಮ ತಲೆಯಲ್ಲಿರಲಿ ವ್ಯಾಟ್ ಆಸ್ ಆಲ್ ವರ್ಕ್ಸ್ ನೀವು ಹೇಳ್ತಾ ಇದ್ದೀರಿ ನಿಜ ಈಗ ಸೋಷ್ಯಲ್ ಮೀಡಿಯಾ ಬಂದ್ಬಿಟ್ಟಿದೆ ಸೋಷ್ಯಲ್ ಮೀಡಿಯಾ ಬಂದ್ಬಿಟ್ಟಿದೆ ಸೋಷ್ಯಲ್ ಮೀಡಿಯಾ ಬಂದ್ಬಿಟ್ಟಿದೆ ಸೋಷ್ಯಲ್ ಮೀಡಿಯಾ ಯಾರು ಅಲ್ಲ ಹೇಳ ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟಿದೆ ಸೊ ಯಾರಿಂದ ಲಕ್ಷನ್ ಮೀಡಿಯಾ ಬಂದ್ಬಿಟ್ಟಿದೆ ಬರ್ತಿರಲ್ಲ ಸಹ ಇದು ಮಾಡ್ತಾಯಿದೆ ಏನು ಮಾಡೋಕ್ಕಾಗ್ತದೆ ನಿಮಗೆ ಈ ಸೈನ್ ಪ್ರಚಾರ ಮಾಡ್ಬೇಕ್ರಿ ಈ ಪ್ರಶ್ನೆ ಬರ್ತಿರಲಿಲ್ಲಲ್ಲ ಶಿವಕುಮಾರ್ ಅವ್ರೆ ತಾವು ಅಲ್ಲ ಒಂದೇ ನಿಮಿಷ ತಾವು ಬಹಳ ರೋಷ ವೇಷದಿಂದ ಹೇಳಿದಿರ ರೋಷ ಇಲ್ಲಪ್ಪ ದ್ವೇಷದಿಂದನೂ ಹೇಳಿದ್ವೇಷ ಬಹಳ ನಮ್ರತೆಯಿಂದ ಮಾತಾಡ್ತಾ ಇಲ್ಲ ಬಹಳ ಖಡಕ್ ಆಗಿ ಹೇಳಿದಿರ ರೋಷ ಬೇಡ ಸ್ಟ್ಯಾಂಡ್ ಮೈ ಸ್ಟ್ಯಾಂಡ್ ಆನ್ ಧರ್ಮಸ್ಥಳ ಮೈ ಸ್ಟ್ಯಾಂಡ್ ಆನ್ ಧರ್ಮಸ್ಥಳ ಮೈ ಸ್ಟ್ಯಾಂಡ್ ಆನ್ ಮಂಜುನಾಥ ಮೈ ಬಿಲೀಫ್ ಆನ್ ಮಂಜುನಾಥ ಇಂಗ್ಲಿಷ್ ಅಲ್ಲಿ ಒಂದು ಸೆಂಟೆನ್ಸ್ ಇದೆ ಪ್ರೂಫ್ ಆಫ್ ಪುಡ್ಡಿಂಗ್ ಈಸ್ ಇನ್ ಈಟಿಂಗ್ ಅಂತ ನಿಮ್ಮ ಒಟ್ಟು ನಡವಳಿಕೆ ಈ ಸರ್ಕಾರದ ನಡವಳಿಕೆ ಎಸ್ ಐ ಟಿ ಬೇಡ ದಕ್ಷಿಣ ಕನ್ನಡ ಪೊಲೀಸ್ ಅವರೇ ದಕ್ಷರಿದ್ದಾರೆ ಅವ್ರಿಗೆ ಇದಿದೆ ಅಂತ ಹಿಂದಿನ ದಿವಸ ಹೇಳಿ ಮಾರಿನ ದಿವಸ ಎಸ್ ಐ ಟಿ ಪ್ರಾರಂಭ ಮಾಡಿ ಅವನು ತೋರ್ಸಿಕ್ಕಿಂತ ಜಾಸ್ತಿ ಇವಾಗ ಏನ್ ಹೇಳ್ತದೆ ಅಲ್ಲೆಲ್ಲ ಹೋಗಿ ಅಡಿತಾ ಇದ್ದೀರಲ್ಲ ಈ ಪ್ರೂಫ್ ಆಫ್ ಪುಡ್ಡಿಂಗ್ ಈಸ್ ಈ ನೀಟಿಂಗ್ ಅನ್ನೋದು ಇಲ್ಲಿ ಬರ್ತದೆ ಡಿ ಕೆ ಶಿವಕುಮಾರ್ ಉಪ ಮುಖ್ಯಮಂತ್ರಿ ಆಗಿ ಹೇಳಿದಾರೋ ಒಬ್ಬ ಭಕ್ತನಾಗಿ ಹೇಳಿದಾರೋ ನನಗೆ ಅರ್ಥ ಆಗೋದಿಲ್ಲ ಆದರೆ ನಿಮ್ಮ ಮಾತಿಗೆ ನಿಮ್ಮ ಭಾವನೆಗೆ ಇವ ಆಗ್ತಾ ಇರೋ ನಡವಳಿಕೆಗೆ ಏನು ಸಂಬಂಧ ಇಲ್ಲ ಏನು ಸಂಬಂಧ ಇಲ್ಲ ಎಲ್ಲ ಸಂಪೂರ್ಣ ಆಪೋಸಿಟ್ ಆಗ್ತಾ ಇದೆ

ಎಂತ ಪ್ರಚ ನುಗ್ತೀವಿ ನಾವು ಧರ್ಮಸ್ಥಳಕ್ಕೆ ನುಗ್ಗಿಸ್ತೀವಿ ಇಡೀ ರಾಜ್ಯ ನುಗ್ಗುತ್ತೆ ವಾಟ್ ಇಸ್ ದಿಸ್ ಹೌ ಕ್ಯಾನ್ ಯು ಅಲೋ ಸಚ್ ಒಂದು ಇನ್ಫಲಮೇಟರಿ ಒಂದು ಸ್ಪೀಚ್ ಮಾಡ್ಲಿಕ್ಕೆ ಮಾಡ್ತೀರಾ ಅದಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಅವರೇ ನಿಮ್ಮ ಮಾತನ್ನ ನಾನು ಗಂಭೀರವಾಗಿ ಕೇಳಿದ್ದೀನಿ ಐ ಅಪ್ರಿಶಿಯೇಟ್ ಐ ಅಪ್ರಿಶಿಯೇಟ್ ಇಲ್ಲಿ ಏನು ಇರ್ತದೆ ಆಗಲ್ಲ Nah, I appreciate your...